ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು ಪಂಚಾಯಿತಿ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಸರ್ವೇಶ್ ವಿರುದ್ಧ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಮಿತ್ರ ಸಂಘಟನೆ ಮುಖಂಡರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಮುಳಬಾಗಿಲು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪೆಂಡಲ್ ಹಾಕಿ ಕುಳಿತಿರುವ ಪ್ರತಿಭಟನಾಕಾರರು ಮುಳಬಾಗಿಲು ಗ್ರಾಮ ಪಂಚಾಯಿತಿಗಳ ಖಾತೆಗೆ ಎಸ್ಸಿ ಎಸ್ಟಿ ಅನುದಾನ ವರ್ಗ 1ರಿಂದ 25%ರವರೆಗೂ ಖಾತೆಗೆ ಜಮಾ ಮಾಡದೆ ಕಾರ್ಯನಿರ್ವಹಣಾಧಿಕಾರಿ ವಂಚಿಸಿರೋ ಆರೋಪವಿದ್ದು, ಇನ್ನು ಜೊತೆಗೆ 19 ಗ್ರಾಮ ಪಂಚಾಯಿತಿಗಳಿಗೆ ಎಸ್ಸಿ ಹಾಗೂ ಎಸ್ಟಿ ಮಕ್ಕಳ ವಿದ್ಯಾಭ್ಯಾಸ ಸೌಲಭ್ಯದ ಹಣ ನೀಡಿಲ್ಲ. ಜೊತೆಗೆ ಅಕ್ರಮವಾಗಿ ಲೇಔಟ್ಗಳಿಗೆ ಅನುಮತಿ ನೀಡಿರುತ್ತಾರೆ. ಇನ್ನು ಪಶು ವೈದ್ಯರಾದ ಕಾರ್ಯನಿರ್ವಹಣಾಧಿಕಾರಿ ಸರ್ವೇಶ್ ಕೇಂದ್ರ ಸ್ಥಾನ ಬಿಟ್ಟು 2019ರಿಂದ ಇಒ ಆಗಿ ಪ್ರಭಾರ ಕೆಲಸ ಮಾಡ್ತಿದ್ದು, ಕೂಡಲೇ ಸರ್ವೇಶ್ರನ್ನ ವರ್ಗಾವಣೆಗೊಳಿಸಿ ಕೂಡಲೇ ಇಲಾಖೆ ತನಿಖೆ ನಡೆಸಲು ಒತ್ತಾಯಿಸಿ ದಲಿತ ಸಂಘಟನೆ ಮುಖಂಡರು ಆಗ್ರಹಿಸಿದ್ದಾರೆ. Bureau news, Praja Power TV, Kolar.
ನಾವು 5ನೇ ತಿಂಗಳಿಂದ ಸತತವಾಗಿ ಹಕ್ಕು ಮಾಹಿತಿಯನ್ನು ಹಾಕ್ತೀವಿ. 30 ಗ್ರಾಮ ಪಂಚಾಯತಿಗಳಿದೆ ನಮ್ಮ ತಾಲೂಕಲ್ಲಿ. ನಮ್ಮ ತಾಲೂಕಲ್ಲಿ 30 ಗ್ರಾಮ ಪಂಚಾಯತಿಗಳಿದೆ. 30 ಗ್ರಾಮ ಪಂಚಾಯತಿಗಳಿಗೆ SC ST ಅಭಿವೃದ್ಧಿ ಖಾತೆಗೆ ಎಷ್ಟು ಹಣ ಹಾಕಿದ್ದೀರಾ ಅನ್ನೋ ಮಾಹಿತಿ ನೀಡಿ ಅಂತ 30 ಗ್ರಾಮ ಪಂಚಾಯತಿಗಳಿಗೆ ಮಾಹಿತಿ ಹಾಕ್ತೀವಿ. ಅದರಲ್ಲಿ 11 ಗ್ರಾಮ ಪಂಚಾಯತಿಗಳು ಮಾಹಿತಿ ಕೊಡ್ತವೆ, 19 ಗ್ರಾಮ ಪಂಚಾಯತಿಗಳು ಮಾಹಿತಿ ಕೊಡಲ್ಲ. ಸರಿ, ಸುತ್ತಿ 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 ಸಾಕಾಗ್ಬಿಟ್ಟು ನಾವು EO ಅವ್ರಿಗೆ ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಹಾಕ್ಕೋತೀವಿ. ಸರ್, ಈ ಥರ ಡ್ಯೂಟಿನಲ್ಲಿ ಡಿರ್ಲಿಕ್ಷನ್ ಆಗಿದೆ, ದಯವಿಟ್ಟು ಮಾಹಿತಿ ಕೊಡಿಸಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕ್ಕೋತೀವಿ. ಅವರು ಸುಮ್ಮನೆ ನೆನಪೋಲೆಗಳು 8 ದಿನಕ್ಕೊಂದ್ಸಲಿ 15 ದಿನಕ್ಕೊಂದ್ಸಲಿ ನೆನಪೋಲೆಗಳು ಹಾಕಿ ಅಂತಿಮ ನೋಟಿಸ್ ಹಾಕ್ಬಿಟ್ಟು ಕೈ ತೊಳ್ಕೊಂಬಿಡ್ತಾರೆ. ಮತ್ತೆ ಇಲ್ಲಿ 2 ತಿಂಗಳು ಸುತ್ತೀವಿ ಈ ಹತ್ರ, ಆದ್ರೂ ಯಾವುದೇ ಉತ್ತರನೂ ಕೊಡಲ್ಲ. ಅವ್ರು ನೀವೇನು ಮಾಡ್ತೀರೋ ಮಾಡ್ಕೊಳ್ಳಿ ಹೋಗಿ ಅನ್ನೋ ಲೆಕ್ಕದಲ್ಲಿ ನಮ್ಮನ್ನ ಕೈ ಬಿಟ್ಬಿಡ್ತಾರೆ. ಆಗ ನಾವು ಇದರಲ್ಲಿ ಏನಿದೆ ಅಂತ ನೋಡಿದಾಗ 11 ಗ್ರಾಮ ಪಂಚಾಯತಿಗಳು ಏನು ನಮಗೆ ಮಾಹಿತಿ ಕೊಡ್ತವೆ, ಈತ ಬಂದು 2019ರಿಂದ ಇಲ್ಲೇ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬರಲಿ, JDS ಬರಲಿ, BJP ಬರಲಿ, ಯಾವುದೇ ಸರ್ಕಾರಗಳು ಬಂದ್ರೂ ನಿರಂತರವಾಗಿ ಲೂಟಿ ಹೊಡ್ಕೊಂಡು ಆರಾಮಾಗಿ ಕೂತಿದ್ದಾರೆ. ಆಗ ಗೊತ್ತಾಯಿತು ನಮಗೆ ಈ ಮಾಹಿತಿ ಪ್ರಕಾರ ವರ್ಗ 1ರಿಂದ ಸ್ವಂತ ಸಂಪನ್ಮೂಲ ಹಣದಿಂದ ನಮಗೆ 25% SC STಗೆ ಕೊಡಲೇಬೇಕು, ಅದು ಕಡ್ಡಾಯವಾಗಿ ನೀಡಲೇಬೇಕು. 2015, 16, 17 ಕಂಟಿನ್ಯೂಸ್ ಆಗಿ ಶಾಸನಬದ್ಧ ಹಣ ಇದು ಅಂತ ಹೇಳ್ಬಿಟ್ಟು ನೋಟಿಸ್ ಕಳಿಸಿದ್ದಾರೆ ಮೇಲಧಿಕಾರಿಗಳು. ಆದರೆ ಇದುವರೆಗೂ ಯಾವುದೇ ಒಂದೇ ಒಂದು ರೂಪಾಯಿ ನಮಗೆ ಹಾಕಿಲ್ಲ.
ನಮ್ಮ SC ST ಮಕ್ಕಳ 6,000ರಿಂದ 7,000 ಮಕ್ಕಳು ಒಂದು ವರ್ಷಕ್ಕೆ ತಾಲೂಕಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಂಥ ಹಣವನ್ನು ಮಟ್ಟುಗೋಲು ಹಾಕ್ಕೊಂಡು ನಮ್ಮ SC ST ಜನಾಂಗವನ್ನು ಆರ್ಥಿಕವಾಗಿ ತುಳಿಯೋದಕ್ಕೆ ಸತತವಾಗಿ ನಿರಂತರವಾಗಿ ಪ್ರಯತ್ನ ಮಾಡ್ತಕ್ಕಂಥ EOನ ಈ ಕೂಡಲೇ ಇಲ್ಲಿಂದ ವಜಾ ಮಾಡಬೇಕು. ಇದನ್ನು ತನಿಖೆ ಮಾಡಬೇಕು. CEO ಅವರು ಖುದ್ದು ಹಾಜರಾಗಿ ಈ ಎಲ್ಲ ಮನವಿಗಳನ್ನು ಪುರಸ್ಕರಿಸಿ ಅವ್ರು ನೋಡಿ ತನಿಖೆಗೆ ಒಪ್ಪಿಸಿ ಈ ಕೂಡಲೇ ಅವ್ರನ್ನ ವಜಾ ಮಾಡಬೇಕು. ಮತ್ತು ಇವರು ಲೋಕಾಯುಕ್ತ ಕೇಸುಗಳೇ 10 ಕೇಸ್ ಇದೆ ಈತನ ಮೇಲೆ, ಆದರೂ ಯಾರು ಏನು ಮಾಡೋಕ್ಕಾಗಿಲ್ಲ ಈತನ್ನ. ಇನ್ನು ತಾಲೂಕಿನಾದ್ಯಂತ ಏನು ಲೇಔಟ್ಗಳು ಮಾಡಿದ್ದಾರೆ, 60-40 ಅನುಪಾತದಲ್ಲಿ ಮಾಡಬೇಕಾಗಿತ್ತು. ಈ ಸ್ವತ್ತುಗಳು ಪೂರ್ಣ ಪ್ರಮಾಣದಲ್ಲಿ ಈ ಸ್ವತ್ತುಗಳು ಮಾಡಿ ಪಂಚಾಯತಿ, ಗ್ರಾಮ ಪಂಚಾಯತಿಗಳಿಗೆ ಮತ್ತು ಸರ್ಕಾರಕ್ಕೆ ಅಲ್ಲಿ ಡೆವಲಪ್ ಮಾಡೋಕ್ಕಾಗ್ದಿರ ಹೊರೆ ಆಗಿದ್ದಾರೆ. ಪೂರ್ತಿ ಲೂಟಿ ಮಾಡಿದ್ದಾರೆ. ಖರಾಬುಗಳ ಸಮೇತ ಈತ ಈ ಸ್ವತ್ತುಗಳು ಮಾಡಿದ್ದಾರೆ. ಈತನ ವಿರುದ್ಧ SC ST ಕಾಯ್ದೆ 1989 4ರಡಿ ನಿಯಮ 4ರಡಿ ಈತನ್ನ ದೂರು ದಾಖಲು ಮಾಡಬೇಕು ಈತನ ವಿರುದ್ಧ. ಆದರೂ ತನಕ ನಾವು ನಿರಂತರವಾಗಿ ಹೋರಾಟ ಮಾಡ್ತೇವೆ. ಮತ್ತೆ ಉದ್ದೇಶಪೂರ್ವಕವಾಗಿ SC ST ಹಣವನ್ನು ಮೊಟ್ಟುಗೋಲು ಹಾಕೊಂಡಿರ್ತಕ್ಕಂಥ ಅಧಿಕಾರಿನ ಈ ಕೂಡಲೇ ತನಿಖೆ ನಡೆಸಿ ಆತನ ಮೇಲೆ SC ST ಕಾಯ್ದೆ ಪ್ರಕಾರ 4ರ ಪ್ರಕಾರ ಆತನ ಮೇಲೆ ದೂರು ದಾಖಲು ಮಾಡಿ ಆತನ ವಜಾ ಮಾಡೋವರೆಗೂ ಇಲ್ಲಿಂದ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಆಗಲಿ, ರೈತ ಮಿತ್ರ ಘಟಕ ಆಗಲಿ ಇಲ್ಲಿಂದ ಎದ್ದೋಗಲ್ಲ. ಖುದ್ದು ಸ್ಥಳಕ್ಕೆ CEO ಅವರು ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀನಿ.